ಕೈಯಲ್ಲಿ ಮೊಬೈಲ್ ಇದೆ ಬರೆಯೋದಕ್ಕೆ ಬರುತ್ತೆ ಟೈಪ್ ಮಾಡೋದಕ್ಕೆ ಬರುತ್ತೆ ಅಂತ ಹೇಳಿ ಕಂಡ್ ಕಂಡವ್ರ ಮನೆ ಹೆಣ್ಮಕ್ಳು ಬಗ್ಗೆ ಬರೆಯೋದಿದೆಯಲ್ಲ ಅಸಹ್ಯವಾಗಿ ಮಾತಾಡೋದಿದೆಯಲ್ಲ ಇದು ನಿಜವಾಗ್ಲೂ ನೀಚವಾದ ಮನಸ್ಥಿತಿ ಯಾವನೋ ಲೋ ಲೋಫರ್ ಥರ್ಡ್ ಕ್ಲಾಸ್ ನನ್ನ ಮಗ ಹೆಣ್ಮಕ್ಳನ್ನ ಬಳಸ್ಕೊಂಡು ಅವರ ವಿಡಿಯೋಗಳನ್ನ ಮಾಡಿ ಅದನ್ನ ತನ್ನ ಮೊಬೈಲ್ ಅಲ್ಲಿ ಸೇವ್ ಮಾಡ್ಕೊಂಡಿರೋದು ಅದಾದ ನಂತರ ಹೊರಗಡೆ ಬಂದಿರೋದು ಇವೆಲ್ಲ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ನಿಜವಾಗ್ಲೂ ಹೆಣ್ಮಕ್ಳು ಬಗ್ಗೆ ಕಾಳಜಿ ಅನ್ನೋದಿದ್ರೆ ಈ ನವೀನ್ ಗೌಡ ಅನ್ನುವಂತಹ ಇಡಿಯಟ್ ಅದನ್ನ ಬರೀಬೇಕಾಗಿತ್ತು ಆ ಹೆಣ್ಮಕ್ಳು ಪರವಾಗಿ ನ್ಯಾಯ ಕೇಳಬೇಕಿತ್ತು ಅದನ್ ಬಿಟ್ಟು ಕತ್ತಲೆಯಲ್ಲಿ ಬೆತ್ತಲಾದ ನಜ್ಮಾ ಕಮಿಂಗ್ ಸೂನ್ ಅಂತ ಪೋಸ್ಟ್ ಹಾಕ್ತಾನೆ ಎಷ್ಟು ಗಂಟೆನಲ್ಲಿ ಮಧ್ಯರಾತ್ರಿ ಹನ್ನೆರಡು ಗಂಟೆ ಮೂರ್ ನಿಮಿಷ ಏನೋ ಆಗಿರುತ್ತೆ ಆ ಟೈಮ್ ಅಲ್ಲಿ ನನಗ್ ಕಾಲ್ ಬರುತ್ತೆ ನನ್ನ ಫ್ರೆಂಡ್ಸ್ ಇಂದ ಇವ್ನ ಯಾರೋ ಹಾಕ್ತಿದ್ದಾನೆ ಅಂತ ನಾನು ಚೆನ್ನಾಗಿ ಮಲಗಿದ್ದೆ ಮಲಗಿರೋ ಸಂದರ್ಭದಲ್ಲಿ ಈ ಒಂದು ಅಂದ್ರೆ ಇವನು ಹಾಕಿರೋ ಪೋಸ್ಟ್ ನೋಡಿ ನನ್ನ ಫ್ರೆಂಡ್ಸ್ ಕಾಲ್ ಮಾಡ್ತಾರೆ ಅದಾದ್ಮೇಲೆ ನಾನು ಫೇಸ್ಬುಕ್ ಅಕೌಂಟ್ ನ ಓಪನ್ ಮಾಡಿ ಅವನ ಅಕೌಂಟ್ಗೆ ಹೋಗಿ ಕಮೆಂಟ್ ಮಾಡದ್ಮೇಲೆ ಸದ್ಯ ಗೊತ್ತಾಗುತ್ತೆ ಅಕ್ಕಯ್ಯ ಏಳುವರೆಗೆ ಹಾಕ್ತೀನಿ ಅಂತ ಹೇಳ್ತಾನೆ ಇನ್ಯಾರ್ದು ಜೊತೆ ಫೋನ್ ಅಲ್ಲಿ ನಾಲ್ಕೂವರೆ ನಂತರ ವಿಡಿಯೋ ಹಾಕ್ತೀನಿ ಅಂತ ಹೇಳ್ತಾನೆ ಏನ್ ಅನ್ಕೊಂಡಿದ್ಯಾ ನಿನ್ನ ನೀನು ಆ ನಾನ್ ಕತ್ಲೆಯಲ್ಲಿ ಬೆತ್ತಲಾಗಿರೋದನ್ನ ನೀನ್ ನೋಡಕ್ ಬಂದಿದ್ಯಾ ಅಥವಾ ಯಾವ್ದಾದ್ರು ಪ್ರೂಫ್ಸ್ ಇದೆಯಾ ನಾನು ಬಂದಿರುವಂಥ ಹಿನ್ನೆಲೆ ಎಂಥದ್ದು ನಾನು ಸಾಮಾಜಿಕವಾಗಿ ಹೋರಾಟಗಳನ್ನ ಮಾಡ್ತಾ ನನ್ನದೊಂದು ಬದುಕನ್ನ ಈ ಸೋಷಿಯಲ್ ಇಮೇಜ್ನ ಬಿಲ್ಡ್ ಮಾಡ್ಕೊಳ್ಳೋದಕ್ಕೆ ನಾನ್ ಪಟ್ಟಿರುವಂತಹ ಕಷ್ಟದ ಒಂದು ಪರ್ಸೆಂಟ್ ನಿಮ್ಗಳ ಗೊತ್ತಿದ್ಯಾ ನಿನ ಗೊತ್ತಿದ್ಯಾ ನವೀನ್ ಗೌಡ ನಿನ್ನ ಮನೆ ಹೆಣ್ಮಗು ಬಗ್ಗೆ ನಾಳೆ ಯಾವನಾದರೂ ಇದೇ ತರ ಮಾತಾಡಿದ್ರೆ ಬರೆದ್ರೆ ಬಾಯಿ ಮುಚ್ಕೊಂಡು ಸುಮ್ಮನೆ ಇರ್ತಿಯಾ ನಿನ್ನ ವಿರುದ್ಧ ಈಗಾಗಲೇ ನಾನು ದೂರನ ದಾಖಲಿಸಾಗಿದೆ ಒಂದು ನಿನ್ನ ಗಮನಕ್ಕೆ ನಾನು ತರಕ್ಕೆ ಇಷ್ಟಪಡೋದು ಕಂಡವ್ರ ಮನೆ ಹೆಣ್ಮಕ್ಳು ನಿನ್ನ ಮನೆ ಜೀತದಾಳಗಳೆಲ್ಲ ಕಣಪ್ಪ ಆ ಯಾರದೋ ಮನೆ ಹೆಣ್ಮಕ್ಳ ಬಗ್ಗೆ ಬರೆಯೋದಕ್ಕೂ ಮುಂಚೆ ವಿವೇಚನೆಯಿಂದ ಅವರು ಏನು ಎತ್ತ ಅಂತ ತಿಳ್ಕೊಂಡು ಬರೆಯುವ ಅಗತ್ಯತೆ ಮತ್ತು ಬರೆಯುವಂತ ಅಧಿಕಾರ ನಿನಗಿಲ್ಲ ಆದ್ರೆ ಅಟ್ಲೀಸ್ಟ್ ಬರ್ದಾಗ ಅತ್ಯಾಗಿದ್ರೆ ಬರೀಬೇಕು ನಾನೊಬ್ಳು ಪಬ್ಲಿಕ್ ಫಿಗರ್ ನಾನೊಬ್ಲು ಸಮಾಜದಲ್ಲಿ ಗುರುತಿಸ್ಕೊಂಡಿರುವಂತಹ ಹೆಣ್ಮಗಳು ಆರ್ ಸಿ ಎ ತರಹದ ಹೋರಾಟಗಳಲ್ಲಿ ಹೋರಾಡ್ತಾ ಈ ಬಿಜೆಪಿ ಆರ್ ಎಸ್ ಎಸ್ ಅವರ ವಿರುದ್ಧ ಕಟ್ಕೊಂಡು ಅವರ ಸೊಂಟದ ಕೆಳಗಿನ ಮಾತುಗಳನ್ನ ಕೇಳ್ಕೊಂಡು ಸಮಾಜಕ್ಕೋಸ್ಕರ ದುಡಿತಾ ಇರುವಂತಹ ಹೆಣ್ಮಗಳು ನಾನು ನಿಮಗೆ ಮುಸಲ್ಮಾನರ ಮೇಲೆ ದ್ವೇಷ ಇದ್ರೆ ಸ್ತ್ರೀಯರ ಮೇಲೆ ದ್ವೇಷ ಇದ್ರೆ ಅದನ್ನ ಈ ತರ ತೀರ್ಸ್ಕೊಳದಲ್ಲ ಇಡ್ ಅಟ್ ನೀನು ತಾಯಿ ಹೊಟ್ಟೆಲ್ ಹುಟ್ಟಿದ್ಯಾ ನವೀನ್ ಗೌಡ ನೀನು ನಿನ್ ಜೊತೆ ಅಕ್ಕ ತಂಗಿ ಹುಟ್ಟಿದಾರಾ ನಾನು ಈಗಾಗಲೇ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಒಂದು ನೀನು ಅದೇನೋ ಹೇಳಿದ್ಯಲ್ಲ ಫೋನಲ್ಲೆಲ್ಲ ನಾಲ್ಕೂವರೆಗ್ ವಿಡಿಯೋ ಬರುತ್ತೆ ಅಂತ ಮತ್ತೆ ನಾನು ಕಮೆಂಟ್ ಅಲ್ಲಿ ಬಂದು ಏಳುವರೆಗ್ ವಿಡಿಯೋ ಬಿಡ್ತೀನಿ ಅಂತೆಲ್ಲ ಹೇಳಿದ್ಯಲ್ಲ ಈ ವಿಡಿಯೋನ ಬಿಡಬೇಕು ಮೇ ಬಿ ನಾನು ಅದನ್ನ ಕೇಳಿದೀನಿ ನಿನ್ಗೆ ತಕ್ಷಣನೇ ಕಮೆಂಟ್ ಮಾಡಿದೀನಿ ವಿಡಿಯೋ ನಿನ್ನ ಹತ್ರ ಇದ್ರೆ ಅಥವಾ ನನ್ನ ಹತ್ರದ ಏನಾದ್ರು ತಪ್ಪು ಮಾಡಿದ್ರೆ ನನಗೆ ಗೊತ್ತಿಲ್ಲದೆ ನನ್ನ ಹತ್ರದ ಏನಾದ್ರು ಮಾಡಿದ್ರೆ ದಯವಿಟ್ಟು ವಿಡಿಯೋ ಈಗ ಹಾಕಪ್ಪ ಅಂತ ಹೇಳಿದೀನಿ ಎಲ್ಲೋ ನಿನ್ನ ಚಿಂತನೆ ಆಗಿದೆ ನೀನ್ ಏನಕ್ಕೆ ಆ ನವೀನ್ ಗೌಡ ಏನಕ್ಕೆ ಇದನ್ನ ಬಳಸ್ಕೊಳ್ತಾನೆ ಅಂತ ಆಫ್ ಕೋರ್ಸ್ ಆ ವಿಡಿಯೋ ಯಾರದು ಅಂತ ಹರಿದಾಡ್ತಿದ್ಯೋ ಅವರು ನನ್ನ ಅಣ್ಣನ ನನ್ನ ಅಣ್ಣ ಅಂತ ಕರಿತಿದ್ದೆ ನನ್ಗೆ ಇವಾಗ ನನಗೆ ಹೊಲ್ಸು ಅಂತ ಅನ್ಸುತ್ತೆ ಅವ್ನು ಅಣ್ಣ ಅಂತ ನಾನು ಕರೆದ್ನ ಅವನ ಕೈಗಳ್ಗ ನಾನು ರಕ್ಷಾ ಬಂಧನದ ರಾಖಿ ಕಟ್ತಾ ಇದ್ದಿದ್ದು ಅಂತ ನನ್ನ ಇದ್ದಿದ್ದು ಅಂತ ಹೇಳಿ ನನ್ಗೆ ಅಸಹ್ಯ ಅನ್ಸುತ್ತೆ ಒಂದ್ ಪಕ್ಷದಲ್ಲಿದ್ದಾಗ ಎಲ್ಲರೂ ಇರ್ತಾರೆ ಎಲ್ಲರ ಮನಸ್ಥಿತಿಗಳನ್ನ ನಾವು ರೀಡ್ ಮಾಡ್ಕೊಂಡು ಕೂತ್ಕೊಳಕ್ ಆಗತ್ತಾ ನೀನ್ ಇವತ್ತು ಬರೀ ನನ್ನ ಹೆಸರನ್ನ ಬರದು ಅಥವಾ ನನ್ನ ಬಗ್ಗೆ ಅಸಹ್ಯವಾಗಿ ಬರದು ನನ್ ಗೊಬ್ಳಗ್ ಮಾಡಿರೋ ಅವಮಾನ ಅಲ್ಲ ಅದು ನಿನ್ನ ತಾಯಿಗೂ ಕೂಡ ಮಾಡಿರೋ ಅವಮಾನ ಯಾರ ಮನೆ ಹೆಣ್ಮಕ್ಳನ್ ಬೇಕಾದ್ರೂ ವ್ಯಭಿಚಾರಿಗಳು ಅಂತ ಆ ಕಲ್ಲಡ್ಕ ಪ್ರಭಾಕರ್ ಭಟ್ ರೀಸೆಂಟ್ಲಿ ಹೇಳಿದ್ನಲ್ಲ ಮುಸ್ಲಿಂ ಹೆಣ್ಮಕ್ಳು ಅಂದ್ರೆ ದಿನಕ್ಕೊಬ್ಬನ ಪಕ್ಕ ಮಲ್ಗೋರು ಅಂತ ಅವನ ಮಾತಿಗೂ ನಿನ್ನ ಮಾತಿಗೂ ಯಾವುದೇ ರೀತಿಯ ವ್ಯತ್ಯಾಸ ಇಲ್ಲ ಯಾವುದೇ ರೀತಿಯ ವ್ಯತ್ಯಾಸ ಇಲ್ಲ ನಿಂದು ಕೊಳಕು ಮನಸ್ಥಿತಿ ಸ್ತ್ರೀ ವಿರೋಧಿ ಮನಸ್ಥಿತಿ ನಿನ್ ತಾಯಿನೂ ಕೂಡ ಯಾರ ಹತ್ರನೂ ಮಲಗಿದ್ಲು ಅಂತ ಹೇಳೋದಕ್ಕೆ ನಿನ್ ಹೇಸಲ್ಲ ಅಂತ ಮನಸ್ಥಿತಿ ಇಂಥ ಮಗನನ್ ಹೆತ್ತಿರುವಂತ ತಾಯಿ ಇಂಥ ಜೊತೆ ಬದುಕ್ತಾ ಇರುವಂತಹ ಕತಂಗಿತ್ವ ಮದ್ವೆ ಆಗಿದ್ರೆ ನಿನ್ನ ಹೆಂಡತಿ ಇವರೆಲ್ಲರೂ ಕೂಡ ನಾಚಿಕೆ ಪಟ್ಕೊಳ್ಳುವಂತಹ ಮಾತುಗಳನ್ನ ನೀನ್ ಸಾಮಾಜಿಕ ಬದುಕನ್ನ ಕಟ್ಕೊಡೋದಕ್ಕೆ ಎಷ್ಟು ಕಷ್ಟ ಪಟ್ಟಿದೀನಿ ಎಷ್ಟು ಹೋರಾಟಗಳನ್ನ ಮಾಡಿದೀನಿ ಎಷ್ಟು ಸ್ಟ್ರಗಲ್ ಅನ್ನ ಮಾಡಿದೀನಿ ಒಂದು ಪೊಲಿಟಿಕಲಿ ಒಂದು ಮುಸ್ಲಿಂ ಸಮುದಾಯದ ಒಂದು ಅಲ್ಪಸಂಖ್ಯಾತ ಸಮುದಾಯದ ಹೆಣ್ಮಗಳು ಬೆಳೀತಾ ಇರೋದನ್ನ ತಡಿಯಕ್ಕಾಗದೆ ನೀನಿ ತರ ಎಲ್ಲ ಯಾವ್ದೇ ಕಾರಣಕ್ಕೂ ಒಪ್ಕೊಳ್ಳಲ್ಲ ನಿನ್ ಮುಖ ಕುಗಿತಾರೆ ಹೆಣ್ಮಕ್ಳ ಬಗ್ಗೆ ಮಾತಾಡಕ್ ನಿನ್ಗೆ ಎಷ್ಟೋ ಧೈರ್ಯ ಅದ್ರಲ್ಲೂ ನಮ್ ಸಮುದಾಯದ ಹೆಣ್ಮಕ್ಳ ಬಗ್ಗೆ ಮಾತಾಡಕ್ ಅಂತ ಹೇಳಿ ಕ್ಯಾಕ್ರಸ್ ಮುಖ ಕುಗಿತಾರೆ ನೀನು ಸತ್ಯಾನೇ ಹೇಳೋನು ಸತ್ಯಾನೇ ಬರೆಯೋನು ಅನ್ನೋದಿದ್ರೆ ಯಾಕೆ ಪೋಸ್ಟ್ ಲಿಕ್ ಮಾಡಿದೆ ನಾಳೆ ನಿನ್ನ ಮನೆಯ ಹೆಣ್ಣು ಮಕ್ಕಳ ಬಗ್ಗೆ ಯಾವನಾದ್ರೂ ಈ ತರ ಬರೆದ್ರೆ ಬಿಟ್ಬಿಡ್ತೀರಾ ಹಿಂದೆ ಮುಂದೆ ಯೋಚನೆ ಮಾಡದೆ ಯಾವನಾದ್ರೂ ಹಿಂಗ್ ಬೆರಳು ಮಾಡಿ ತೋರಿಸ್ಬಿಟ್ರೆ ಬಿಟ್ಬಿಡ್ತೀರಾ ಏನಾಗಲ್ಲ ನನ್ನ ಸಾಮಾಜಿಕ ಘನತೆ ಏನಾಗಲ್ಲ ನನಗೊಂದು ಪಬ್ಲಿಕ್ ಲೈಫ್ ಇದೆ ಅಲ್ವಾ ನಂಗೊಂದು ಪರ್ಸನಲ್ ಲೈಫ್ ಇದೆ ಅಲ್ವಾ ಇದಕ್ಕೆಲ್ಲ ನೀನು ಯಾವ ತರ ಚ್ಯುತಿ ತಂದಿದೀಯ ಅಂತ ಅಂದರೆ ನಿನ್ ಮೇಲೆ ನನ್ನ ಮಾನವನಷ್ಟು ಮೊಕದ್ದಮೆ ಹುಡ್ತಾ ಇದ್ದೀನಿ ಏನು ಅನ್ಕೊಂಡಿದ್ದೀರಾ ನೀವೆಲ್ಲ ಹೆಣ್ಣು ಮಕ್ಳು ಅಂದ್ರೆ ಏನು ಅಂದ್ಕೊಂಡಿದ್ದೀರ ನೀವು ತಾಯಿ ಹೊಟ್ಟೆಲಿ ಹುಟ್ಟಿಲ್ವಾ ಆ ಎಲ್ಲೋ ನಿನ್ನ ಮನಸ್ಥಿತಿ ಕಂಡು ಕಂಡಲ್ಲಿ ಬೆತ್ತಲೆ ಆಗೋ ಮನಸ್ಥಿತಿ ಇದೆ ಅಥವಾ ಸುತ್ತ ಇರೋ ಮನಸ್ಥಿತಿ ಕಂಡು ಕಂಡಲ್ಲಿ ಬೆತ್ತಲೆ ಆಗೋ ಮನಸ್ಥಿತಿ ಇದೆ ಆ ಕಾರಣಕ್ಕೋಸ್ಕರ ನೀನ್ ಈ ಭಾಷೆಯನ್ನು ಉಪಯೋಗಿಸಿದ್ಯಾ ಈ ಪದಗಳನ್ನ ಬರ್ದಿದ್ಯಾ ಇಡಿಯಟ್ ಲೋಫರ್ ನಾಚಿಕೆ ಆಗ್ಲಿಲ್ವಾ ನಾಚಿಕೆ ಆಗ್ಲಿಲ್ವಾ ನಿನಗೆ ಒಂದ್ ಹೆಣ್ಮಗು ಬಗ್ಗೆ ಬರೆಯೋದಕ್ಕೆ ನಿಮ್ಗೆಲ್ಲ ಸೈದ್ಧಾಂತಿಕವಾಗಿ ವಿರೋಧ ಮಾಡೋದಕ್ಕಾಗಲ್ಲ ಸೈದ್ಧಾಂತಿಕವಾಗಿ ಅಪೋಸ್ ಮಾಡಕ್ಕಾಗಲ್ಲ ಸಿದ್ಧಾಂತ ಇಲ್ಲ ಅದಕ್ಕೆ ಒಂದ್ ಹೆಣ್ಮಗುವಿನ ಇಚ್ಛಾಶಕ್ತಿಯನ್ನ ಒಂದ್ ಹೆಣ್ಮಗುವಿನ ವಿಲ್ ಪವರ್ ಅನ್ನ ಕುಗ್ಸೋದಕ್ಕೆ ಈ ತರದ್ದು ನೀಚ ದಾರಿ ಹಿಡೀಬೇಕಾ ನೀವಲ್ಲ ಬಂದ್ರು ಅಷ್ಟಿದ್ರೆ ಬನ್ನಿ ಎಲ್ಲಾದ್ರೂ ಎಲೆಕ್ಷನ್ ನಿಂತ್ಕೊಳ್ಳಿ ನನ್ನ ವಿರುದ್ಧ ತೋರಿಸಿ ಇಲ್ಲ ಬನ್ನಿ ನನ್ನ ಜೊತೆ ಇವತ್ತಿನ ಸಾಮಾಜಿಕ ಸಮಸ್ಯೆಗಳ ಬಗ್ಗೆ ಡಿಬೇಟ್ ಮಾಡಿ ಇದ್ಯಾವುದು ಆಗಲ್ಲ ಇದ್ಯಾವುದೂ ನಿಮ್ ಕೈ ಸಾಧ್ಯ ಇಲ್ಲ ಏನ್ ಸಾಧ್ಯ ಕಣ್ಕಂಡ್ ಕಣ್ಕಂಡ್ ಅವ್ರ ಮನೆ ಹೆಣ್ಮಕ್ಳು ಬಗ್ಗೆ ತುಚ್ಚುವಾಗ ಬರ್ಕೊಂಡ ಸಾಧ್ಯ ಯಾವ ಪಕ್ಷದವನಾದ್ರೆ ಏನಂತೆ ನೀನು ಆ ಕಾಂಗ್ರೆಸ್ ಅವನಾದ್ರೂ ಅಷ್ಟೇ ಜೆಡಿಎಸ್ ಅಷ್ಟೇ ಬಿಜೆಪಿ ಅಷ್ಟೇ ನನ್ನ ಸ್ವಂತ ತಮ್ಮನೇ ಯಾವ ಹೆಣ್ಮಗು ಬಗ್ಗೆ ಮಾತಾಡಿದ್ರು ಕೂಡ ಕತ್ ಹಾಕ್ತೀನಿ ನಾನು ಏನನ್ಕೊಂಡಿದ್ದೆ ನಾ ನಿಮ್ಮ ನೀವು ನಿನ್ನ ನೀನ್ ಏನ್ ಅನ್ಕೊಂಡಿದ್ಯಾ ಏನ್ ನಿನ್ ಫೇಸ್ಬುಕ್ ಅಲ್ಲಿ ದೊಡ್ಡ ಬಿಡಂಗ ನೋಡೋಣ ಈ ಕಂಪ್ಲೇಂಟ್ ಆದ್ಮೇಲೆ ಯಾರು ಬಂದ್ ನೋಡ್ತಾರೆ ಅಂತ ನೋಡೋಣ ನವೀನ್ ಗೌಡ ನಿನ್ನ ವಿರುದ್ಧ ಮಾನನಷ್ಟ ಮುಖದ್ದಮೆಯನ್ನ ಹೂಡಿದ್ದೀನಿ ನೀನು ನಿಜವಾಗ್ಲೂ ಕೂಡ ನಿಜವಾಗ್ಲೂ ಕೂಡ ನೀನು ನ್ಯಾಯ ನಿಷ್ಠೆ ಆಮೇಲೆ ಏನು ಸತ್ಯ ಆಗ ಹೇಳ್ತಾ ಇದ್ದೀನಿ ತಾಳಿದವರು ಬಾಳಿ ಆಳಂತೆ ಕಮೆಂಟ್ ಮಾಡಿದ್ಯಲ್ಲ ನಿನ್ ನಿಜವಾಗ್ಲೂ ನೀತ್ತಿನ ಬದುಕ ಅದೇನೋ ವಿಡಿಯೋ ರಿಲೀಸ್ ಮಾಡ್ತೀನಿ ಅದ್ ಮಾಡ್ತೀನಿ ಇದ್ ಮಾಡ್ತೀನಿ ಅಂತ ಹೇಳ್ತಿದ್ಯಲ್ಲ ಅದನ್ನ ತಗೊಂಬಂದ ತೋರ್ಸು ನೀನ್ ಮಾಡ್ತಾ ಇರೋದು ಯಾಕೆ ಅಂತ ವೆರಿ ಕ್ಲಿಯರ್ಲಿ ಗೊತ್ತಾಗ್ತದೆ ಏನು ನನ್ ಜೆ ಡಿ ಎಸ್ ಪಕ್ಷದಲ್ಲಿದ್ದೆ ಜೆಡಿಎಸ್ ನ ಎಲ್ಲಾ ಲೀಡರ್ ಗಳ ಜೊತೆ ಮುಖಂಡರುಗಳ ಜೊತೆ ನಾನು ಆಪ್ತವಾಗಿದ್ದೆ ಅಂದ್ರೆ ನಮ್ಗೊಂದು ವಲಗ ಇತ್ತು ಅಯ್ಯೋ ಎಲ್ಲೋ ಇವಳು ವಿಡಿಯೋ ಇರ್ಬೋದು ಅನ್ಸುತ್ತೆ ಈ ತರ ನನ್ನೊಂದ್ ಸ್ಟೇಟ್ಮೆಂಟ್ ಹಾಕ್ಬಿಟ್ರೆ ಇವಳತ್ತ ಇವಳು ಬಂದು ನನಗೆ ದುಡ್ಡು ಆಫರ್ ಮಾಡ್ತಾಳೆ ಅಥವಾ ಬ್ಲಾಕ್ ಮೇಲ್ ಮಾಡೋದಕ್ಕೆ ಬ್ಲಾಕ್ ಮೇಲ್ ಮಾಡೋದಕ್ಕೆ ನೀನ್ ಈ ತಂತ್ರ ಉಪಯೋಗಿಸಿರೋದು ಅನ್ನುವಂಥದ್ದು ನನಗ್ ಗೊತ್ತಿದೆ ತುಂಬಾ ಜನ ಕೇಳ್ತಿದಿರಾ ಅವ್ನಾಯಿ ಅವನ ಬಗ್ಗೆ ಏನಕ್ಕೆ ಮಾತಾಡ್ತೀರಾ ಅಂತ ನಾನು ನನ್ನ ಜೀವನವನ್ನ ಕಷ್ಟಪಟ್ಟು ಕಟ್ಕೊಂಡಿದೀನಿ ಕಷ್ಟಪಟ್ಟು ಕಟ್ಕೊಂಡಿದೀನಿ ಸಾಮಾಜಿಕ ಹೋರಾಟದ ಮೂಲಕ ನನಗೆ ಹದಿನಾರು ಹದಿನೇಳನೇ ವಯಸ್ಸು ಇರುವಾಗ ಬೀದಿಗಿಳಿದು ಸಂವಿಧಾನ ಹಿಡ್ಕೊಂಡು ಹೋರಾಟ ಮಾಡಿದವಳು ನಾನು ಎನ್ ಆರ್ ಸಿ ಎ ವಿರುದ್ಧ ಇಡೀ ಆರ್ ಎಸ್ ಎಸ್ ಇಡೀ ಬಿಜೆಪಿ ನನ್ನ ವಿರುದ್ಧ ಇದ್ದಾಗ ನನ್ನ ಮೇಲೆ ಹಲ್ಲೆಗಳಾದಾಗ್ಲೂ ಕೂಡ ಕುಗ್ಗದೆ ಜಗ್ಗದೆ ಹೋರಾಟ ಮಾಡಿರುವಂತಹ ಹೆಣ್ಮಗಳು ನಾನು ಅಲ್ಪಸಂಖ್ಯಾತ ಸಮುದಾಯದಲ್ಲಿ ಹೆಣ್ಮಕ್ಳೇ ಹೊರಗಡೆ ಬರ್ದೇ ಇರುವಂತಹ ಸಿಚುವೇಶನ್ ಅಲ್ಲಿ ನಾನು ಈ ಸಮುದಾಯದ ಹೆಣ್ಮಕ್ಳಿಗೋಸ್ಕರ ಹೋರಾಟ ಮಾಡಿದ್ದೀನಿ ಈ ಸಮುದಾಯ ಮತ್ತು ಸಂವಿಧಾನ ಉಳಿಸೋದಕ್ಕೆ ದಲಿತರ ಧ್ವನಿಯಾಗಿ ಅಲ್ಪಸಂಖ್ಯಾತರ ಧ್ವನಿಯಾಗಿ ನಾನು ಕೆಲಸ ಮಾಡಿದ್ದೀನಿ ನನ್ನ ಅಂತ ಶ್ರಮಕ್ಕೆ ಒಂದು ನಿಮಿಷದಲ್ಲಿ ಒಂದು ಸೆಂಟೆನ್ಸ್ ಬರೆದು ಯಾವನೋ ಬೋಳಿ ಮಗ ಹಾಳು ಮಾಡ್ತಾನೆ ಅಂತ ಅಂದ್ರೆ ಅದ್ ಅಫ್ಕೋರ್ಸ್ ಅಫ್ಕೋರ್ಸ್ ನ್ಯಾಯ ನಿಷ್ಠೆ ಮತ್ತು ಸತ್ಯದ ಜೊತೆಗೆ ಬದುಕ್ತಾ ಇರುವಂತಹ ನನ್ನಂತ ಹೆಣ್ಮಕ್ಳಿಗೆ ಅಫ್ಕೋರ್ಸ್ ಹರ್ಟ್ ಆಗುತ್ತೆ ಅಷ್ಟು ನಿನಗೆ ಅಷ್ಟು ನಿನಗೆ ನಿನ್ನ ಸಾಲಗಳ ಬಗ್ಗೆ ಕಾನ್ಫಿಡೆನ್ಸ್ ಇರ್ತಿದ್ರೆ ನಿನ್ನ ಮನೆಯ ಹೆಣ್ಮಕ್ಳ ಬಗ್ಗೆ ನಿನಗೆ ನಂಬಿಕೆ ಇರ್ತಿದ್ರೆ ನೀನು ಒಂದು ಕಮೆಂಟ್ಗೆ ಪೋಸ್ಟ್ ಡಿಲೀಟ್ ಮಾಡ್ಕೊಂಡು ಹೋಗ್ತಿರಲಿಲ್ಲ ಆಯ್ತಾ ಅದೇನ್ ಅದ್ ಕಡದ್ ಕಟ್ಟೆ ಹಾಕ್ತಿಯಾ ಅದೇನ್ ಮಾಡ್ತೀಯ ನಿನಗ್ ಧೈರ್ಯ ಇದ್ರೆ ಎದ್ರಸು ಧೈರ್ಯ ಇದ್ರೆ ಬಾ ಕಾನೂನಾತ್ಮಕವಾಗಿ ಹೋರಾಟ ಮಾಡೋಣ ಅದನ್ ಬಿಟ್ಟು ಆ ಸಾಲುಗಳನ್ನ ಬರೆಯೋದಲ್ಲ ಕಾನೂನಾತ್ಮಕ ಹೋರಾಟ ಹೋಗ್ಲಿ ಇದೇ ಸೋಷಿಯಲ್ ಮೀಡಿಯಾದಲ್ಲಿ ಅದೇನು ಅದು ನಾಲ್ಕು ವರೆಗೆ ವಿಡಿಯೋ ಬಿಡ್ತೀನಿ ಅಂತ ಒಬ್ಬನ ಹತ್ರ ಹೇಳಿದ್ಯಾ ನನ್ನ ಹತ್ರ ಬಂದ್ ಕಮೆಂಟ್ ಅಲ್ಲಿ ಏಳುವರೆಗ್ ವಿಡಿಯೋ ಬಿಡ್ತೀನಿ ಅಂತ ಹೇಳಿದ್ಯಲ್ಲ ಬಂದ್ ಆ ವಿಡಿಯೋಗಳನ್ನ ಹಾಕು ಏನಕ್ಕೆ ವಿಡಿಯೋ ಇದ್ರೆ ತಕ್ಷಣ ಹಾಕ್ಬೇಕಿತ್ತಾನೆ ನೀ ಐ ಕ್ರಿಯೇಟ್ ಮಾಡ್ತಿದ್ಯಾ ಮಾರ್ಫ್ ಮಾಡ್ತಿದ್ಯಾ ನೋಡೋ ನನ್ನ ಫೋಟೋಸ್ ಗಳನ್ನ ಬುಲ್ಲಿ ಅನ್ನುವಂತ ಒಂದು ಆಪ್ ಅಲ್ಲಿ ಇಡೀ ಪ್ರಪಂಚದ ದೊಡ್ಡ ಒಂದು ಮಾರ್ಫಿಂಗ್ ಮತ್ತೆ ಐ ಟಿ ಲಿಂಗ್ ಅನ್ನ ಇಟ್ಕೊಂಡಿರುವಂತಹ ಬಿಜೆಪಿ ಅವರು ಮಾರ್ಫ್ ಮಾಡಿದಾಗ್ಲೆ ನಾನು ತಲೆ ಕೆಡಿಸ್ಕೊಂಡವಳಲ್ಲ ನನ್ನ ಮಾರ್ಫ್ ಫೋಟೋಗಳನ್ನ ಹಾಕ್ದಾಗ್ಲೆ ನಾನು ತಲೆ ಕೆಡಿಸ್ಕೊಂಡವಳಲ್ಲ ಅಂತ ಇಡಿಯಟ್ ಕಲ್ಲಡ್ಕ ಪ್ರಭಾಕರ್ ಭಟ್ಟ ನನ್ನ ಸಮುದಾಯದ ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡಿದಾಗ್ಲೆ ನಾನು ಎಲ್ಲರೂ ಬಾಯಿ ಮುಚ್ಕೊಂಡು ಕೂತಿದ್ದಾಗ್ಲೂ ಹೋರಾಟ ಮಾಡಿರುವಂತವ್ಳು ನನ್ನ ಬಗ್ಗೆ ನನ್ನ ಬಗ್ಗೆ ಮಾತಾಡಿದಾಗ ನಾನು ಯಾವುದೇ ಕಾರಣಕ್ಕೂ ಸುಮ್ಮನೆ ಕೂರಲ್ಲ ಯಾವುದೇ ಕಾರಣಕ್ಕೂ ನನ್ ಸುಮ್ನೆ ಕೂರಲ್ಲ ನನ್ನ ಬಗ್ಗೆ ಮಾತಾಡೋಕು ಮುಂಚೆ ಅಥವಾ ಯಾವುದೇ ಹೆಣ್ಣಿನ ಬಗ್ಗೆ ಮಾತಾಡೋಕ್ಕೂ ಮುಂಚೆ ಒಂದ್ ಅಟ್ಲೀಸ್ಟ್ ಲೀಸ್ಟ್ ಪರವ ಯೋಚನೆ ಮಾಡಬೇಕಾಗಿರೋದು ನಿನ್ನ ಕರ್ತವ್ಯ ಆಗ್ಬೇಕಾಗಿತ್ತು ಏನದು ಆಂಟಿ ಸೋಷಿಯಲ್ ಎಲಿಮೆಂಟ್ಸ್ ಬಗ್ಗೆ ಆರ್ ಎಸ್ ಎಸ್ ಬಗ್ಗೆ ಬಿಜೆಪಿ ಬಗ್ಗೆ ಬರ್ತಾ ನನ್ ಸ್ಕ್ರೀನ್ ಶಾಟ್ ಯಾರಾದ್ರೂ ಕಳ್ಸಿದ್ರೆ ನನ್ನ ಪಾಪ ಹುಡುಗ ತಿಳ್ಕೊಂಡಿದ್ದಾನೆ ಅಂತ ಖುಷಿ ಪಡ್ತಿದ್ದೆ ನೀನು ಏನೋ ನೀನು ಹ ಇಷ್ಟು ನಿಮ್ಮ ಮುಸ್ಲಿಂ ವಿರೋಧಿ ಮನಸ್ಥಿತಿ ಒಬ್ಬ ಮುಸ್ಲಿಂ ಹೆಣ್ಮಕ್ಳ ವಿರುದ್ಧ ಇರೋ ಮನಸ್ಥಿತಿಯನ್ನ ಈ ತರಹ ಎಷ್ಟು ತುಚ್ಛವಾಗಿ ಪೋರ್ಟ್ರಿ ಮಾಡ್ತಾ ಇರೋದಿದೆಯಲ್ಲ ಇದು ಎಷ್ಟು ಇಸ್ಲಾಮೋಫೋಬಿಯಾ ಫೋಬಿಯಾ ಇದೆ ನಿನ್ನ ಮನಸ್ಸಲ್ಲಿ ಎಷ್ಟು ಫಾಸಿಸಮ್ ತುಂಬಿದೆ ಎಷ್ಟು ಆಂಟಿ ಉಮನ್ ಮೈಂಡ್ಸೆಟ್ ತುಂಬಿದೆ ಅನ್ನೋದನ್ನ ತೋರಿಸ್ತಾ ಇದೆ ನನಗೆ ನೀನೇನ್ ಕಮೆಂಟ್ ಅಲ್ಲಿ ಹೇಳಿದ್ಯಾ ಹಾಗೆ ನಾಲ್ಕೂವರೆ ಅಥವಾ ಇವತ್ತಿನ ಏಳುವರೆವರೆಗೆ ಒಂದು ನೀನು ಅದೇನ್ ವಿಡಿಯೋ ಹಾಕಿದ್ಯಾ ಅದನ್ನ ಎಕ್ಸಿಬಿಟ್ ಮಾಡಬೇಕು ಅಂದ್ರೆ ಏನೋ ವಿಡಿಯೋ ಹಾಕ್ತೀನಿ ಅಂತ ಹೇಳ್ತಿದ್ಯಲ್ಲ ಅದೇನ್ ಕ್ರಿಯೇಟ್ ಮಾಡಿ ನನಗೆ ಗೊತ್ತಿಲ್ಲದೆ ಇರೋ ತರಹಕ್ಕೆ ನಂದದ್ ಯಾವ ಇದು ನಿನಗೆ ಸಿಕ್ಕಿದೆ ಅಥವಾ ನಾನು ಬೆತ್ತಲಾಗಿದ್ದೀನ ಅಥವಾ ನೀನು ಅಥವಾ ನಿನ್ ಮನೆಯವ್ರು ಯಾರಾದ್ರೂ ಹೋಗೋ ಹತ್ರ ಮಲಗಿದ್ರ ಅದನ್ನ ಹಾಕ್ಬೇಕು ಇಲ್ಲ ಅಂತ ಅಂದ್ರೆ ಏನು ಕಾನೂನಾತ್ಮಕವಾಗಿ ಎದುರಿಸಬೇಕು ಅದನ್ನ ಖಂಡಿತವಾಗ್ಲೂ ನೀನ್ ಎದುರಿಸ್ತೀಯಾ ನಿನ್ ಕಾನೂನಾತ್ಮಕವಾಗಿ ಉತ್ತರ ಕೊಡ್ಲೇಬೇಕು ತುಂಬಾ ಜನ ಯಾಕೆ ಕಣ್ಣೀರ್ ಹಾಕ್ತಿದೀನಿ ಅಂತ ಕೇಳ್ತಿದಾರೆ ನಾನು ಒಬ್ರು ಎಮೋಷನಲ್ ಹ್ಯೂಮನ್ ಬೀಯಿಂಗ್ ನಾನು ಜನರ ಎಮೋಷನ್ಸ್ ಅರ್ಥ ಮಾಡಿಕೊಂಡು ಹೋರಾಟ ಮಾಡ್ತಾ ಇರುವಂತ ಹೆಣ್ಮಗಳು ಒಂದ್ ಅಲ್ಪಸಂಖ್ಯಾತ ಸಮುದಾಯದಿಂದ ಬಂದು ಆದ ಕಷ್ಟ ಇರುತ್ತೆ ನಮಗ್ ನಮ್ದೇ ಆದ ಪ್ರಾಬ್ಲಮ್ಸ್ ಇರುತ್ತೆ ನಾವು ನಮ್ಮ ಒಂದು ಕಮ್ಯುನಿಟಿಯ ಬ್ಯಾಕ್ ಗ್ರೌಂಡ್ ಇಂದ ಬಂದಿರ್ತೀವಿ ಅಂತ ಬ್ಯಾಕ್ ಗ್ರೌಂಡ್ ಇಂದ ಬಂದಾಗ ಈ ಊ ಹಬ್ಬಗಳು ಎದ್ರೆ ನನ್ನ ಮಾನ ಏನಾಗ್ಬೇಡ ಅಥವಾ ನನ್ನ ವೈಯಕ್ತಿಕ ಜೀವನ ಏನಾಗ್ಬೇಡ ನನ್ನ ಪಬ್ಲಿಕ್ ಲೈಫ್ ಏನಾಗ್ಬೇಡ ನನ್ನ ಸೋಶಿಯಲ್ ಡಿಗ್ನಿಟಿ ಏನಾಗ್ಬೇಡ ಕಮೆಂಟ್ ಅನ್ನ ನೋಡ್ಕೊಂಡು ಸುಮ್ನ ಆಗಿದ್ದೀನಿ ನನ್ನ ಫ್ಯಾಮಿಲಿ ಸ್ಟ್ರಾಂಗ್ ಆಗಿರೋ ಅದಕ್ಕೆ ಪಾಪದ ಫ್ಯಾಮಿಲಿಗಳಾದ್ರೆ ಅದನ್ನೇ ಅನುಮಾನವಾಗಿಟ್ಕೊಂಡು ಕೊಲೆ ಮಾಡ್ಬಿಡ್ತಾರೆ ಕೊಂಡ್ರು ಲೋಫರ್ ಗಳ ಕೊಲೆ ಮಾಡ್ಬಿಡ್ತಾರೆ ಎಲ್ಲಿ ಬದುಕ್ತಿದಿರಾ ಇವುಗಳು ಚಳುವಳಿ ಹೋರಾಟವನ್ನು ನೋಡಿ ಮಾನ್ಯ ಮಾಜಿ ಪ್ರಧಾನಿಗಳಾಗಿದ್ದಂತಹ ದೇವೇಗೌಡರು ನನ್ನ ಕರೆದು ಸೇರಿಸಿಕೊಂಡಿದ್ದು ನಿನ್ನ ವಿರುದ್ಧ ನವೀನ್ ಗೌಡ ಈಗಾಗಲೇ ಕಂಪ್ಲೇಂಟ್ ದರ್ಜ್ ಆಗಿದೆ ನಿನ್ನ ಕೋರ್ಟಿನ ಕಟ್ಟಕಟ್ಟಗೆ ಎಳೆಯುವವರೆಗೂ ಕೂಡ ನಾನು ಬಿಡಲ್ಲ ನೀನ್ ಎದುರು ಹಾಕೊಂಡಿರುವಂತದ್ದು ನಜ್ಮಾ ನೀನು ನೀನ್ ಎದುರು ನೀನು ಎದು ಹಾಕೊಂಡಿರುವ ಬೇರೆ ಹೆಣ್ಮಕ್ಳಿಗೆ ಅನ್ಯಾಯ ಆದಾಗ ತಡೀದೇ ಇರುವಂತಹ ಬೇರೆ ಹೆಣ್ಮಕ್ಳ ಬಗ್ಗೆ ಯಾರಾದ್ರೂ ತುಚ್ಚುವಾಗಿ ಮಾತಾಡಿದಾಗ ತಡೀದೇ ಇರುವಂತಹ ನಜ್ಮಾ ನಜೀರನ್ನ ಈ ಸಮಾಜಕ್ಕೋಸ್ಕರ ಹೋರಾಡ್ತಾ ಇರುವಂತಹ ನಜ್ಮಾ ನಜೀರನ್ನ ನೀನ್ ಇದಕ್ಕೆ ಏನು ಎಕ್ಸ್ಕ್ಯೂಸಸ್ ಕೊಟ್ಟರು ಅದಾದ್ಮೇಲೆ ಹಾಕಿದ್ಯಾನ್ ಹತ್ರ ಆ ವಿಡಿಯೋನು ಇಲ್ಲ ಅದು ಇದು ಅಂತ ನಿನ್ ಮನೆ ಹೆಣ್ಮಕ್ಳು ಬಗ್ಗೆ ಒಂದೇ ಕ್ಷಣ ಯೋಚನೆ ಮಾಡು ನಿನ್ ಮನೆ ಹೆಣ್ಮಕ್ಳು ಬಗ್ಗೆ ಯಾವನಾದ್ರೂ ಹಿಂಗ್ ಬರದ್ ಬಿಟ್ಟು ಆಕೆ ಪಬ್ಲಿಕ್ ಲೈಫ್ ಅಲ್ಲಿ ಯಾವನಾದ್ರು ಹಿಂಗ್ ಬರದ್ಬಿಟ್ಟು ಹಾಕ್ಬಿಟ್ರೆ ಹೆಂಗಿರುತ್ತೆ ಸಿಚುವೇಶನ್ ಅಂತ ಸಾವಿರಾರು ಜನ ನನಗ್ ಕಾಲ್ ಮಾಡ್ತಿದ್ದಾರೆ ಏನ್ ಮೇಡಮ್ ಹಿಂಗ ಯಾವನೋ ಬರ್ದಿದ್ದಾನೆ ಹಿಂಗ ಯಾವನೋ ಬರ್ದಿದ್ದಾನೆ ಅಂತ ನಿನ್ ಸ್ಕ್ರೀನ್ ಶಾಟ್ ಗಳು ನೀನ್ ಡಿಲೀಟ್ ಮಾಡಿ ಬಿಸಾಕಿರ್ಬೋದು ನಿನಗೇನು ಅದೊಂಥರ ಫೇಸ್ಬುಕ್ ಅನ್ನೋದು ನಿಮಗೆ ನಿಮಗೆಲ್ಲ ಫೇಸ್ಬುಕ್ ಇನ್ ಜಗತ್ತು ಬಿಟ್ರೆ ಹೊರಗಡೆ ಜಗತ್ತು ಇಲ್ವಲ್ಲ ನಾವು ಹೊರಗಡೆ ಜಗತ್ತಲ್ಲಿ ಬದುಕ್ತಾ ಇರುವಂತಹ ಹೆಣ್ಮಕ್ಳು ನಿನಗೆ ಹೆಣ್ಮಕ್ಳ ಬಗ್ಗೆ ಅಷ್ಟು ಅಸಹ್ಯ ಇದ್ರೆ ಹೋಗಿ ಈ ಮಾತನ್ನು ಒಂದು ಹೆಣ್ಮಗು ಅಂದೆ ಅಂತ ಹೇಳಿ ನಿನ್ ತಾಯಿ ಮುಂದೆ ಹೇಳು ಚಪ್ಪಲಿ ತಗೊಂಡು ಹೊಡಿತಾರೆ ನಿನ್ನ ಅಕ್ಕ ತಂಗಿರ್ ಮುಂದೆ ಹೇಳು ಚಕ್ಲಿ ತಗೊಂಡು ಹೊಡಿತಾರೆ ರಾಜಕೀಯವಾಗಿ ಸೈದ್ಧಾಂತಿಕವಾಗಿ ಎದುರಿಸೋಕಾಗದೆ ಹೊಟ್ಟೆ ಕಿಚ್ಚಿಗೆ ಒಂದು ಮಗುವಿನ ಬಗ್ಗೆ ಮಾತನಾಡುವಂತವ್ರು ತನ್ನ ತಾಯಿಯ ಲಾಡಿಯನ್ನ ಬಿಚ್ಚೋದಕ್ಕೂ ಕೂಡ ಹೇಸದೆ ಇರುವಂತವ್ರು ನೀನು ನಿನ್ನ ತಾಯಿಯ ಲಾಡಿಯನ್ನ ಕೂಡ ಬಿಚ್ಚೋದಕ್ಕೆ ಹೆಸ್ದೇ ಇರುವಂತವ್ನು ನನ್ನ ಜೊತೆಗೆ ನನ್ನ ಜೊತೆಗೆ ಹೆಣ್ಮಕ್ಳಿಗೆ ಗೌರವವನ್ನ ಕೊಡುವಂತ ಇಡೀ ಸಮುದಾಯ ಇದೆ ಹೆಣ್ಮಕ್ಳಿಗೆ ಗೌರವವನ್ನ ಕೊಡುವಂತ ಇಡೀ ಸಮುದಾಯ ಇಡೀ ಭಾರತ ದೇಶದ ಪ್ರಜೆಗಳು ನನ್ನ ಜೊತೆಗಿದ್ದಾರೆ ಆ ನಂಬಿಕೆ ನನಗಿದೆ ಯಾಕಂದ್ರೆ ಹೆಣ್ಮಕ್ಳನ್ನ ಅತೀವವಾಗಿ ಗೌರವಿಸುವಂತ ದೇಶ ನಮ್ದು ಮೊನ್ನೆ ಫಯಾಜ್ ಅನ್ನೋನು ಆ ಹುಡುಗಿ ಪ್ರಾಣ ಕೊಂದಲ್ಲ ಪ್ರಾಣ ತೆಗೆದ್ನಲ್ಲ ಅವನಿಗೂ ನಿನಗೂ ಏನೂ ವ್ಯತ್ಯಾಸ ಇಲ್ಲ ಒಂದು ಪ್ರಾಣ ತೆಗೆಯೋದು ಅಷ್ಟೇ ಒಂದು ಮಾನ ತೆಗೆಯೋದು ಅಷ್ಟೇ ನಾನ್ ಯೋಚನೆ ಮಾಡ್ತಾ ಇದ್ದೆ ಆ ವಿಡಿಯೋದಲ್ಲಿರುವಂತಹ ಪಾಪ ಹೆಣ್ಣು ಮಕ್ಕಳ ಪರಿಸ್ಥಿತಿ ಏನಿರಬಹುದು ಪಾಪ ಅವ್ರಿಗೆ ಬದುಕ್ ಕಟ್ಕೊಡೋದಕ್ ಏನೇನ್ ಮಾಡ್ಬೋದು ಅವ್ರಿಗೆ ಹೋರಾಟ ಮಾಡ್ಬೇಕಲ್ಲ ಅಂತ ನಾನ್ ಯೋಚನೆ ಮಾಡ್ತಿದ್ರೆ ನಿನ್ನ ಮುಸ್ಲಿಂ ವಿರೋಧಿ ಮನಸ್ಥಿತಿ ನಿನ್ನ ಸ್ತ್ರೀ ವಿರೋಧಿ ಮನಸ್ಥಿತಿ ಏನದು ಸಿಕ್ಕ ಕಗಂಡಲ್ಲಿ ಗುಂಡು ಅನ್ನೋ ಹಾಗೆ ಏನೋ ಒಂದು ಕ್ರಿಯೇಟ್ ಮಾಡ್ಕೊಂಡು ನನ್ನನ್ ಬ್ಲಾಕ್ ಮೇಲ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀಯ ಯಾವ ಬ್ಲಾಕ್ ಮೇಲೂ ನಡೆಯಲ್ಲ ಯಾವ ಬ್ಲಾಕ್ ಮೇಲೂ ನಡೆಯಲ್ಲ ಯಾಕಂದ್ರೆ ನಾನ್ ಸರಿ ಇದ್ದೀನಿ ಸರಿ ಇದೀನಿ ನೀನು ಏನದು ವಿಡಿಯೋ ತಗೊಂಬಂದು ತೋರಿಸ್ತೀನಿ ಮಾಡ್ತೀನಿ ಅಂತ ಹೇಳ್ತಿದ್ಯಾನ್ ಮಾಡ್ಬಿಟ್ರೆ ಅದನ್ನ ನೀನ್ ಮಾಡ್ಬಿಟ್ರೆ ನೀನು ಹೇಳದಾಗ ನಾನು ಇಡೀ ಜೀವನ ಪೂರ್ತಿ ಕೇಳ್ತೀನಿ ಇಲ್ಲ ಅಂತ ಅಂದ್ರೆ ನಿನಗ್ ಧೈರ್ಯ ಅನ್ನೋದಿದ್ರೆ ನಿನಗೆ ವಾಟ್ ಎವರ್ ವಿ ಕಾಲ್ ಸೊ ಕಾಲ್ಡ್ ಸತ್ಯ ನಿಷ್ಠೆ ಅದೆಲ್ಲ ಅನ್ನೋದಿದ್ರೆ ನೀನು ಬಂದು ಸರೆಂಡರ್ ಆಗು ಹೌದು ನಾನು ಮಾಡಿರೋ ತಪ್ಪು ಅಂತ ಒಪ್ಕೋ ಅದನ್ನ ಬಿಟ್ಟು ನಿಮ್ಮ ಮುಸ್ಲಿಂ ವಿರೋಧಿ ಮನಸ್ಥಿತಿಗೆ ನಿಮ್ಮ ಸ್ತ್ರೀ ವಿರೋಧಿ ಮನಸ್ಥಿತಿಗೆ ಒಬ್ಬ ಮುಸ್ಲಿಂ ಹೆಣ್ಮಗಳು ರಾಜಕೀಯವಾಗಿ ಬೆಳೆಯೋದನ್ನ ತಡಿಯಕ್ಕಾಗದೆ ನನ್ನ ವಿರುದ್ಧ ಪಿತೂರಿಯನ್ನ ಮಾಡಿದ್ರೆ ಅದು ಎಲ್ಲಿಗೂ ಕೂಡ ನನಗ್ ನಾಟಲ್ಲ ಎಲ್ಲಿಗೂ ಕೂಡ ನನಗ್ ನಾಟಲ್ಲ ಯಾಕಂದ್ರೆ ನಾನ್ ಸರಿ ಇದ್ದೀನಿ ನನ್ ಜೊತೆಗೆ ನಾನ್ ನಂಬುವಂತ ದೇವರು ನಾನ್ ನಂಬುವಂತ ಜನ ಮತ್ತೆ ನನ್ನ ಸಿದ್ಧಾಂತದ ಜನ ನಿಜವಾಗ್ಲು ಹೆಣ್ಮಕ್ಳಿಗೆ ಗೌರವ ಕೊಡುವಂತ ಎಲ್ಲ ಜಾತ್ಯತೀತ ಧರ್ಮಾತೀತ ಮನಸ್ಸುಗಳು ನನ್ನ ಜೊತೆಗೆ ಇದಾವೆ ಅನ್ನುವಂತ ಒಂದ್ ನಂಬಿಕೆ ನನಗಿದೆ ಒಂದು ನೀನು ಬಂದು ಸರೆಂಡರ್ ಆಗ್ಬೇಕು ಇಲ್ಲ ಅಂದ್ರೆ ನಾಳೆಯಿಂದ ಏನಾಗತ್ತೆ ನೀನ್ ನೋಡ್ತೀಯಾ